ಬೀದರ್ ಜಿಲ್ಲೆಯ ಬಸವಕಲ್ಯಾಣ ಮತ್ತು ಮಂಠಾಳ ಗ್ರಾಮ ಪಂಚಾಯಿತಿಗಳನ್ನು ಪಟ್ಟಣ ಪಂಚಾಯಿತಿಗಳನ್ನಾಗಿ ಮೇಲ್ದರ್ಜೆಗೇರಿಸಬೇಕೆಂದು ಶಾಸಕ ಶರಣು ಸಲಗರ್ ಇಂದು ಬೆಂಗಳೂರಿನಲ್ಲಿ ಕರ್ನಾಟಕ ಸರ್ಕಾರ ನಗರಾಭಿವೃದ್ಧಿ ಇಲಾಖೆಯ ಕಾರ್ಯದರ್ಶಿಗಳಾದ ಶ್ರೀಮತಿ ದೀಪಾ ಚೋಳನ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಹುಲಸೂರು ತಾಲೂಕಾ ಕೇಂದ್ರವಾಗಿದ್ದರೂ ಸಹ ಅದನ್ನು ಕಡೆಗಣಿಸಿ ಬೇರೆ ಹೋಬಳಿಗಳನ್ನು ಪಟ್ಟಣ ಪಂಚಾಯಿತಿಯನ್ನಾಗಿ ಮಾಡಿದ್ದಾರೆ. ಇದು ಅವೈಜ್ಞಾನಿಕ. ಹಾಗಾಗಿ ಕೂಡಲೇ ಹುಲಸೂರು ಗ್ರಾಮ ಪಂಚಾಯಿತಿಯನ್ನ ಪಟ್ಟಣ ಪಂಚಾಯಿತಿಯನ್ನಾಗಿ ಮೇಲ್ದರ್ಜೆಗೇರಿಸಬೇಕು ಎಂದು ಒತ್ತಾಯಿಸಿದರು. ಹಾಗೆ ಮಂಠಾಳ ಗ್ರಾಮ ಪಂಚಾಯಿತಿಯ ಭೌಗೋಳಿಕವಾಗಿ ದೊಡ್ಡದಿದೆ, ಅದನ್ನು ಸಹ ಪಟ್ಟಣ ಪಂಚಾಯಿತಿಯನ್ನಾಗಿ ಮೇಲ್ದರ್ಜೆಗೇರಿಸಬೇಕೆಂದು ಮನವಿ ಪತ್ರ ಸಲ್ಲಿಸಿದ್ದಾರೆ.
ತಾಲೂಕಾ ಹೆಡ್ ಕ್ವಾರ್ಟರ್ ಇದ್ರ ಬಿ ಮೇಡಮ್, ತಾಲೂಕಾ ಹೆಡ್ ಕ್ವಾರ್ಟರ್ ಪಟ್ಟಣ ಪಂಚಾಯತ್ ಅಂತ ಡಿಕ್ಲೇರ್ ಮಾಡಿಲ್ಲ.
ಹಾ. ಹಾ.
ಬೇರೆ ಹೋಬಳಿಗಳು ಪಟ್ಟಣ ಪಂಚಾಯತ್ ಅಂತ ಡಿಕ್ಲೇರ್ ಮಾಡಿಲ್ಲ ಮೇಡಮ್.
ಹಾ.
ಅದು ನನ್ನ ಪ್ರಕಾರ ಅವೈಜ್ಞಾನಿಕ.
ಹಾ.
ತಾಲೂಕಾ ಹೆಡ್ ಕ್ವಾರ್ಟರ್ ಹುಲಸೂರ್ ಅದ ಮೇಡಮ್, ಅದು ಮಾಡ್ಬೇಕಂತ ಹೇಳಿನಿ, ಅದು ಮಾಡ್ತೀನಿ ಅಂದ್ರೆ.
ಹೋಗ್ತಾ ಇದ್ವಿ, ಹುಣಸೂರು ಹೋಗಿದ್ವಿ.
ಎಸ್, ಹೌದು ಹೌದು. ಹುಲಸೂರು, ಓಕೆ ಮೇಡಮ್. ಎರಡನೇದು ಮಂಠಾಳ ಮೇಡಮ್. ಮಂಠಾಳ ಭೌಗೋಳಿಕ ಹುಲಸೂರ್ಕಿನ್ನ ಥೋಡದ ಮೇಡಮ್.
ಅದು ಮಾಡ್ತೀವಿ.
ಎಸ್, ದಯಮಾಡಿ ಇದು ಇದು ಪೂರಾ ಡೀಟೇಲ್ ಮಂಠಾಳ.